IPL season 18ಕ್ಕಾಗಿ RCB ಈಗಾಗಲೇ ತಯಾರಿಯನ್ನು ನಡೆಸುತ್ತಿದೆ. ಈಗಾಗಲೇ ಮೆಗಾ ಹರಾಜಿನ ವಿಚಾರದಲ್ಲಿ ಕಾರ್ಯಪ್ರವೃತ್ತಿಯಾಗಿರೋ RCB management ಯಾರನ್ನು ತಂಡದಲ್ಲಿ ಉಳಿಸಿಕೊಳ್ಳಬೇಕು, ಯಾರನ್ನು ತಂಡದಿಂದ ಕೈಬಿಡಬೇಕು ಅನ್ನೋ ವಿಚಾರದಲ್ಲಿ ಒಂದಿಷ್ಟು ಲೆಕ್ಕಾಚಾರಗಳನ್ನು ಹಾಕುತ್ತಿದ್ದಾರೆ. ಹೀಗಿರುವಾಗ ಈ ಬಾರಿ RCB management ನಾಯಕ ಫ್ಯಾಬ್ ಡುಪ್ಲೆಸಿಯನ್ನು ತಂಡದಿಂದ ಕೈಬಿಡುವ ವಿಚಾರದಲ್ಲಿ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. 3 ವರ್ಷಗಳಿಂದ RCB ತಂಡವನ್ನು ಮುನ್ನಡೆಸಿರುವ Faf du Plessis ತಂಡಕ್ಕೆ ಕಪ್ಪು ಗೆಲ್ಲಿಸಿಕೊಡುವಲ್ಲಿ ಯಶಸ್ವಿಯಾಗಿಲ್ಲ. ಈ ಕಾರಣಕ್ಕಾಗಿ ಒಂದು ಕಡೆಯಾದರೆ, ಇನ್ನು ನಾಯಕ ಫ್ಯಾಬ್ ಡುಪ್ಲೆಸಿಗೆ 40 ವರ್ಷ ಆಗಲಿದ್ದು, ವಯಸ್ಸಿನ ಕಾರಣದಿಂದಾಗಿ ತಂಡದಿಂದ ಕೈಬಿಡುವ ಬಗ್ಗೆ RCB management ನಿರ್ಧಾರವನ್ನು ಮಾಡಿಕೊಂಡಿದೆ. ಹೀಗಿರುವಾಗ RCB ಈ ಬಾರಿ ಫ್ಯಾಬ್ ಡುಪ್ಲೆಸಿಯನ್ನು ತಂಡದಿಂದ ಕೈಬಿಟ್ಟರೆ ಅವರ ಜಾಗಕ್ಕೆ ಯಾರನ್ನು ಕರೆತರಲಿದೆ ಅನ್ನೋ ಲೆಕ್ಕಾಚಾರಗಳನ್ನ ಅಭಿಮಾನಿಗಳು ಹಾಕುತ್ತಿದ್ದಾರೆ. ಸದ್ಯ ಒಂದಿಷ್ಟು ವಿದೇಶಿ ಆಟಗಾರರ ಹೆಸರುಗಳು ಕೇಳಿ ಬರ್ತಾ ಇದ್ದು, ಇದೀಗ Faf du Plessis ಅವರನ್ನು RCB ತಂಡದಿಂದ ಕೈಬಿಟ್ಟಿದ್ದೇ ಆದಲ್ಲಿ ಅವರ ಜಾಗಕ್ಕೆ ಈ 3 ಸೌತ್ ಆಫ್ರಿಕಾದ ಆಟಗಾರರನ್ನೇ ಟಾರ್ಗೆಟ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಮಾತುಗಳು ಕೇಳಿ ಬರ್ತಿದೆ. ಹೌದು, ಸೌತ್ ಆಫ್ರಿಕಾದ ಫ್ಯಾಬ್ ಬದಲಿಗೆ ಸೌತ್ ಆಫ್ರಿಕಾದ ಆಟಗಾರರನ್ನೇ ತಂಡಕ್ಕೆ ಕರೆತರಬೇಕು ಅನ್ನೋ ಮಾತನ್ನ ಶುರು ಮಾಡಿದ್ದಾರೆ. ಸದ್ಯ RCB fab ಬದಲಾಗಿ ಈ 3 ಆಫ್ರಿಕಾ ಆಟಗಾರರಿಗೆ ಟಾರ್ಗೆಟ್ ಮಾಡಬೇಕು ಅನ್ನೋ ಮಾತುಗಳಿವೆ. ಹೌದು, ಆ 3 ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ Adem Makram. ಹೌದು, ಸೌತ್ ಆಫ್ರಿಕಾ ತಂಡದ ಕ್ಯಾಪ್ಟನ್ ಆಗಿರುವ ಮರ್ಕ್ರಮ್ ಸದ್ಯ ಹೈದರಾಬಾದ್ ತಂಡದಲ್ಲಿ ಇದ್ದು, ಒಂದು ವೇಳೆ ಹೈದರಾಬಾದ್ ಮರ್ಕ್ರಮ್ ಅವರನ್ನು ಹರಾಜಿಗೆ ಕೈ ಬಿಟ್ಟರೆ RCB ಈತನನ್ನು ಟಾರ್ಗೆಟ್ ಮಾಡಬೇಕು. ತಂಡಕ್ಕೆ ಒಬ್ಬ ಕ್ಯಾಪ್ಟನ್ ಸಿಗುವ ಜೊತೆಲಿ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಬಲ ತಂದುಕೊಡುವ ಜೊತೆಯಲ್ಲಿ ಸ್ಪಿನ್ ವಿಭಾಗದಲ್ಲಿ ತಂಡಕ್ಕೆ ಆಸರೆಯಾಗಲಿದ್ದಾರೆ. ಅಷ್ಟೇ ಅಲ್ಲದೆ ಫೀಲ್ಡಿಂಗ್ ಮೂಲಕನೂ ರನ್ಗೆ ಕಡಿವಾಣ ಹಾಕುವ ಮೂಲಕ ಆಲ್ರೌಂಡರ್ ಆಟಗಾರನಾಗಿ RCBಗೆ ಆಸರೆಯಾಗಲಿದ್ದಾರೆ ಅನ್ನೋದು ಲೆಕ್ಕಾಚಾರ. ಹೀಗಾಗಿ ಫ್ಯಾಬ್ ಬದಲಿಗೆ ಈತನನ್ನು ಟಾರ್ಗೆಟ್ ಮಾಡಬೇಕು ಅನ್ನೋದು ಪಂಡಿತರ ವಾದ. ಇನ್ನು ಎರಡನೇ ಆಟಗಾರ ಅಂದ್ರೆ quinton decock, RCB ತಂಡದ ಮಾಜಿ ಆಟಗಾರ. ಸದ್ಯ ಲಕ್ನೋ ತಂಡದಲ್ಲಿ ಇದ್ದು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿರೋ ಡಿಕಾಕ್ ಅವರನ್ನು RCB target ಮಾಡಿದ್ರೆ ಬೆಸ್ಟ್ ಅಂತ ಹೇಳಲಾಗುತ್ತಿದೆ. ಫ್ಯಾಬ್ ಬದಲಾಗಿ ಡಿಕಾಕ್ ಅವರನ್ನು ಖರೀದಿಸಿದ್ರೆ ತಂಡಕ್ಕೆ ಕ್ಯಾಪ್ಟನ್ ಮೆಟೀರಿಯಲ್ ಜೊತೆಯಲ್ಲಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಕೂಡ ಲಭ್ಯರಾಗಲಿದ್ದಾರೆ. ಸದ್ಯ ಲಕ್ನೋ ತಂಡ ಇವರನ್ನು ತಂಡದಿಂದ ಕೈಬಿಡಲಿದೆಯಾ ಇಲ್ಲವಾ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದ್ದು, ಒಂದು ವೇಳೆ ಡಿಕಾಕ್ ಹರಾಜಿಗೆ ಲಭ್ಯರಾದರೆ RCB ಈ ಆಟಗಾರರನ್ನು ಫ್ಯಾಬ್ ಡುಪ್ಲೆಸಿಯ ಬದಲಿ ಆಟಗಾರನನ್ನಾಗಿ ಟಾರ್ಗೆಟ್ ಮಾಡೋದು ಸೂಕ್ತ ಅಂತ ಹೇಳಲಾಗುತ್ತಿದೆ. ಇನ್ನು ಮೂರನೆಯ ಆಟಗಾರ ಅಂದ್ರೆ ಅದು ಜೂನಿಯರ್ ABD ಅಂತಾನೆ ಖ್ಯಾತಿ ಪಡೆದಿರೋ Devald Brevis. ಸದ್ಯ ಮುಂಬೈ ತಂಡದಲ್ಲಿ ಇರೋ ಬ್ರೇವಿಸ್ 2 ವರ್ಷದಿಂದ IPL ಆಡುತ್ತಿದ್ದು, ಈ ಬಾರಿ ಮುಂಬೈ ತಂಡ ಈತನನ್ನು ಉಳಿಸಿಕೊಳ್ಳುವುದು ಡೌಟ್. ಹೀಗಾಗಿ ಹರಾಜಿನಲ್ಲಿ ಲಭ್ಯರಾಗಲಿದ್ದು, RCB ಈತನನ್ನು ಟಾರ್ಗೆಟ್ ಮಾಡಿದ್ರೆ ಒಬ್ಬ ಯಂಗ್ ಟ್ಯಾಲೆಂಟೆಡ್ ಆಟಗಾರ RCBಗೆ ಲಭ್ಯರಾಗಲಿದ್ದಾರೆ. ಬ್ಯಾಟಿಂಗ್ ಜೊತೆಯಲ್ಲಿ ಸ್ಪಿನ್ ಬೌಲಿಂಗ್ ಮೂಲಕ ಜಾದೂ ಮಾಡುವ Devald Brevis RCBಗೆ ಪರವಾಗಲಿದ್ದಾರೆ ಅನ್ನೋದು ವಾದ. ಸದ್ಯ ಮುಂಬೈ ತಂಡದಲ್ಲಿ ಇರೋ ಬ್ರೇವಿಸ್ 2022ರ ಹರಾಜಿನ ವೇಳೆಯಲ್ಲಿ RCB ತಂಡದಲ್ಲಿ ಆಡುವ ಬಗ್ಗೆ ಆಸೆಯನ್ನು ಸಹ ವ್ಯಕ್ತಪಡಿಸಿಕೊಂಡಿದ್ರು.
ಸದ್ಯ ಈ ಮೂರು ಆಟಗಾರರು ಫ್ಯಾಬ್ ಡುಪ್ಲೆಸಿಯ ಬದಲಿ ಆಟಗಾರರಾಗಿ RCB ಟಾರ್ಗೆಟ್ ಮಾಡಿದ್ರೆ ಉತ್ತಮ ಅನ್ನೋದು ಕ್ರಿಕೆಟ್ ಪಂಡಿತರ ವಾದವಾಗಿದ್ದು, ನಿಮ್ಮ ಪ್ರಕಾರ ಈ ಬಾರಿಯ ಹರಾಜಿನಲ್ಲಿ ಒಂದು ವೇಳೆ RCB Faf ಡುಪ್ಲೆಸಿಯನ್ನು ತಂಡದಿಂದ ಕೈಬಿಟ್ಟರೆ ಈ ಮೂರು ಆಟಗಾರರಲ್ಲಿ ಯಾರನ್ನು RCB ಹರಾಜಿನಲ್ಲಿ ಟಾರ್ಗೆಟ್ ಮಾಡಬೇಕು? ಕಮೆಂಟ್ ಮಾಡಿ ತಿಳಿಸಿ.